ಜೈಲಿಗೆ ಹೋಗೋ ದಿನನೇ ಒಂದು ವಿಡಿಯೋ ಮಾಡ್ತಾರೆ. ಏನಂತ ಅಂದರೆ, ಈ ಇದರೆಲ್ಲ ಮಾಡೋ ಷಡ್ಯಂತ್ರ ಮಾಡೋ ಹಿಂದೆ ಒಂದು ದೊಡ್ಡ ಲೇಡಿ ಡಾನ್ ಇದ್ದಾರೆ ಅಂತ. ಆ ಲೇಡಿ ಡಾನ್ ಯಾರು? ಬಟ್ ಲೇಡಿ ಡಾನ್ ಅಂತ ಹೆಸರು ಯಾಕೆ ತೆಗೆದ್ರು ಅವರು ಅಂತ ಮನು ಅವರು?
ಅದೇ ನನಗೂ ಅರ್ಥ ಆಗ್ತಿಲ್ಲ. ಅವ್ನು ಹೇಳೋದೆಲ್ಲ ಬರೀ ಸುಳ್ಳು ಅಂತ ನಿಮ್ಗೆ ಇಷ್ಟರಲ್ಲೇ ಗೊತ್ತಾಗಲ್ವಾ?
ಹ್ಮ್
ಅವತ್ತು ನಾನೇ ಅದು ರೆಕಾರ್ಡ್ ಮಾಡ್ಕೊಂಡಿರೋದನ್ನೇ ಅವನು ನಮ್ಮನೇಲೇ ಮಾಡಿರೋದನ್ನೇ ಇಲ್ಲ ಇಲ್ಲ ಅಂತ ಹೇಳ್ತಿದ್ದಾನೆ.
ಹ್ಮ್
ಇನ್ನು ಅರ್ಥ ಮಾಡ್ಕೊಳ್ಳಿ, ನನ್ನ ಹಿಂದೆ ಯಾರು ಇರ್ತಾರಾ, ಅವ್ನು ಹೇಳೋದೆಲ್ಲ ಸತ್ಯನಾ ಅಂತ ನೀವೇ ಪರಿಗಣಿಸಿ, ಇದಾರಾ ಇಲ್ವಾ ಅಂತ ಅವಾಗ ನಿಮಗೆ ಗೊತ್ತಾಗುತ್ತೆ.
ಹ್ಮ್ ಹ್ಮ್
ನೀವೇ ನೋಡ್ತಿದ್ದೀರಾ ನಾನು ಒಬ್ಬಳೇ ಓಡಾಡ್ತಿದ್ದೀನಿ, ನನ್ನ ನಂದಷ್ಟೇ ಹೋರಾಟ ಆಗಿದೆ ಇಲ್ಲಿ.
ಹ್ಮ್ ಅವಾಗಲೂ ನೀವು ಕಂಪ್ಲೇಂಟ್ ಕೊಡ್ಬೋದಿತ್ತಲ್ಲ, ಮೂರು ಮೂರು ಸಲ ಮಾಡಿದ ಮೇಲೆ ಇವ್ರು ಯಾಕೆ ಕಂಪ್ಲೇಂಟ್ ಕೊಟ್ಟರು, ಇವಾಗ ಯಾಕೆ ಈ ವಿಷಯ ಹೊರಗಡೆ ಬರ್ತಾ ಇದೆ ಅಂತ ಒಂದು ವಿಚಾರ ಕೇಳಿ ಬರ್ತಾ ಇದೆ. ಸೊ ಇದಕ್ಕೆ ಏನು ಕ್ಲಾರಿಟಿ ಕೊಡ್ತೀರಾ?
ಕೊನೆ ಹಂತ ಅಂತ ಪ್ರತಿಯೊಂದಕ್ಕೂ ಇರುತ್ತೆ ಮೇಡಮ್.
ಹ್ಮ್
ಆ ಕೊನೆ ಹಂತದಲ್ಲಿ ನಿಮ್ಗೆ ಸುದ್ದಿ ಆಗಿರೋದ್ರಿಂದ ನೀವು ಮೊದಲನೇ ಹಂತದಿಂದ ಕೇಳ್ಕೊ ಬರ್ತಿದ್ದೀರಾ.
ಹ್ಮ್
ನಾನು ಮೊದಲನೇ ಹಂತದಿಂದ ಮಾಡಕ್ಕೆ ಬಂದಿದ್ದೀನಾ, ಮಾಡಕ್ಕೆ ಬಂದಿಲ್ವಾ, ಅದೆಲ್ಲ ತನಿಖೆ ನಂತರ ಖಂಡಿತವಾಗ್ಲೂ ನಿಮಗೆ ಗೊತ್ತಾಗುತ್ತೆ.
ಹ್ಮ್
ನಾನು ಏನು ಏನೇನು ಪ್ರಯತ್ನಗಳನ್ನ ಮಾಡಿದ್ದೀನಿ, ಕೊಡೋದಕ್ಕೆ ನಿಂತಿದ್ದೀನಿ, ಎಲ್ರಿಗೂ ಹೇಳೋಕ್ಕೂ ನಿಂತಿದ್ದೆ. ಕೊಲೆ ಬೆದರಿಕೆ ಹಾಕಿ ಯಾರಿಗೂ ಹೇಳ್ದಂಗೆ ಮಾಡಿ ಆತನೇ ತಡೆದಿದ್ದ.
ಹ್ಮ್
ಸೊ ಅದೆಲ್ಲ ಕೊನೆಗೆ ತಡೆಯೋಕ್ಕಾಗದೆ ನನಗೆ ದೌರ್ಜನ್ಯ ಮತ್ತು ನನ್ನ ನನ್ನ ಸಾವು ಬದುಕು ಅವನಿಗೆ ಅದು ಖುಷಿ ಕೊಡ್ತಿತ್ತು ಅಂತ ಅಂದಮೇಲೆ ಅದು ತಡ್ಕೊಳಕ್ಕಾಗದೆ ನಾನು ಈ ಹಂತಕ್ಕೇರಿದ್ದು.
ಹ್ಮ್ ನಿಮಗೇನಾದರೂ ಮಡೆನೂರು ಮನು ನಿಮ್ಮನ್ನ ಮದುವೆ ಆಗ್ತೀನಿ ಅಂತ ನಂಬಿಸಿ ಮೋಸ ಏನಾದರೂ ಈ ಥರ ಏನಾದ್ರು ಮಾಡಿದ್ದಿದ್ಯಾ? ಅಥವಾ ಬ್ಲ್ಯಾಕ್ ಮೇಲ್ ಮಾಡಿದ್ದು ಈ ಥರ ಏನಾದರೂ?
ಬ್ಲ್ಯಾಕ್ ಮೇಲ್, ಬ್ಲ್ಯಾಕ್ ಮ್ಯಾಜಿಕ್ಕು ಅದೆಲ್ಲ ಖಂಡಿತವಾಗ್ಲೂ ಇದೆ.
ಹ್ಮ್ ಹ್ಮ್
ಅವನು ಆ ಥರ ಫಾಲ್ಸ್ ಪ್ರಾಮಿಸ್ ಮಾಡಿದ್ದ.
ಹ್ಮ್
ಹೆಂಡ್ತಿಗೆ ಡೈವರ್ಸ್ ಕೊಡ್ತೀನಿ ಅಂತಲೂ ಹೇಳಿದ್ದ, ಹೆಂಡ್ತಿ ಆಮೇಲೆ ಮದುವೆ ಆಗ್ತೀನಿ ಅಂತಲೂ ನನಗೆ ಹೇಳಿದ್ದ.
ಹ್ಮ್
ಅದಕ್ಕೆ ಬೇಕಾದಂಥ ಸಾಕ್ಷಿಗಳು ನನ್ನ ಹತ್ರ ಇದೆ.
ಹ್ಮ್ ಇನ್ನೊಂದೇನಂದ್ರೆ, ನಿಮ್ಮ ಇನ್ಸ್ಟಾ ಪೇಜಲ್ಲಿ ನೀವು ಅವರ ಮನೆಗೆ ಹೋಗಿರುವಂಥದ್ದು, ನೀವು ಅವ್ರ ಹೆಂಡತಿ ಜೊತೆನೂ ನೀವು ಚೆನ್ನಾಗಿದ್ರಿ. ಸೊ ಇದೆಲ್ಲ ಬರೋದಕ್ಕೆ, ಈ ಥರ ಎಲ್ಲ ಒಂದು ಇನ್ಸಿಡೆಂಟ್ ಆಗೋದಕ್ಕೆ ಕಾರಣ ಆದ್ರೆ ಏನು ಅಂತ?
ಚೆನ್ನಾಗಿದ್ವಿ ಅಂತ ಅಂದರೆ ನಾವು ಹೊಸ್ದಾಗಿ ಸೇರಿ ಲವ್ ಮಾಡಿ ಆ ತ ಆ ಥರದ್ದೆಲ್ಲ ಅಲ್ವೇ ಅಲ್ವಲ್ಲ.
ಹ್ಮ್
ಅವ್ನು ಮಾಡಿದ್ದೆ ಅತ್ಯಾಚಾರ ಆ ಥರದ್ದೆಲ್ಲ.
ಹ್ಮ್
ಬಟ್ ಅದಕ್ಕೂ ಮುಂಚೆ ನಾವು ಒಂದು ಬೆಸ್ಟ್ ಫ್ರೆಂಡ್ಸ್ ಆಗಿದ್ವಿ. ಆ ಒಂದು ಟೈಮಲ್ಲಿ ಹೋಗೋದು ಬರೋದೆಲ್ಲ ಜಾಸ್ತಿ ಇತ್ತು ಅಷ್ಟೇ, ಬಿಟ್ಟರೆ ಅದಾದಮೇಲೆ ಹೋಗೋದು ಬರೋದೆಲ್ಲ ಏನೂ ಇರಲಿಲ್ಲ.
ಹ್ಮ್ ಹ್ಮ್ ಯಾವಾಗಿಂದ ನಿಮ್ಮಿಬ್ಬರ ಮಧ್ಯದಲ್ಲಿ ಜಗಳ ಎಲ್ಲ ಸ್ಟಾರ್ಟ್ ಆಯ್ತು?